ಮಂತ್ರಿಮಂಡಲವನ್ನು ಅಪರಾಧ ಮುಕ್ತಗೊಳಿಸುವ ಬಿಲ್ಗೆ ವಿಪಕ್ಷಗಳ ವಿರೋಧ ಯಾಕೆ? ಪ್ರಧಾನಿಯವರ ಕುರ್ಚಿಯನ್ನು ಪ್ರಶ್ನಿಸುವ ಐತಿಹಾಸಿಕ ಮಸೂದೆಯ ಬಗ್ಗೆ ಈ ಪರಿ ವಿರೋಧ ಯಾಕೆ? ಪ್ರಜಾಪ್ರಭುತ್ವದ ಶುದ್ಧೀಕರಣಕ್ಕೆ ತಂದ ಈ ಐತಿಹಾಸಿಕ ಬಿಲ್ ಅನ್ನ ವಿಪಕ್ಷಗಳು ವಿರೋಧಿಸುವ ಮೂಲಕ ರಾಜಕೀಯ ಅಧಪತನಕ್ಕೆ ಮುನ್ನುಡಿ ಬರೆಯಿತಾ? ಅಷ್ಟಕ್ಕೂ ಪಿಎಂ ಸಿಎಂ ಮಿನಿಸ್ಟರ್ಸ್ ರಿಮೂವಲ್ ಬಿಲ್ನಲ್ಲಿ ಅಂಥದ್ದೇನಿದೆ? ಸ್ನೇಹಿತರೆ, ಐದು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗುವ ಕ್ರಿಮಿನಲ್ ಆರೋಪದ ಪ್ರಕರಣದಲ್ಲಿ ಪ್ರಧಾನಿ, ಮುಖ್ಯಮಂತ್ರಿ ಮತ್ತು ಸಚಿವರ ವಜಾಕ್ಕೆ ಅವಕಾಶ ಕಲ್ಪಿಸುವ ಮಹತ್ವದ ಐತಿಹಾಸಿಕ ಮಸೂದೆಯನ್ನ ನಿನ್ನೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಮಂಡಿಸಿದರು. ಆದರೆ ಇದು ಸಂವಿಧಾನ ಮತ್ತು ಒಕ್ಕೂಟ ವಿರೋಧಿ ಕಾಯ್ದೆ ಅಂತ ವಿಪಕ್ಷಗಳು ಆರೋಪಿಸಿ ಸದನದಲ್ಲಿ ಮಸೂದೆಯ ಪ್ರತಿಗಳನ್ನು ಹರಿದು ಸದನದಲ್ಲಿ ಗದ್ದಲ ಎಬ್ಬಿಸಿ ಭಾರಿ ವಿರೋಧವನ್ನ ಮಾಡಿತ್ತು. ಕೊನೆಗೆ ಈ ಬಿಲ್ ಲೋಕಸಭೆಯಲ್ಲಿ ಪಾಸ್ ಆಗಿ ಜಂಟಿ ಸಂಸದೀಯ ಸಮಿತಿಯ ಸುಪರ್ದಿಗೆ ಕೊಡಲಾಯಿತು. ಈ ಮಸೂದೆಯಲ್ಲಿ ಏನಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋದಾದರೆ, ಐದು ವರ್ಷಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಗೆ ಒಳಪಡುವ ಕೇಸಿಗೆ ಮಾತ್ರ ಈ ವಿಧೇಯಕ ಅನ್ವಯವಾಗುತ್ತೆ. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸಚಿವರು ಸತತ ಮೂವತ್ತು ದಿನ ಜೈಲಿನಲ್ಲಿದ್ದರೆ ಅವರ ಪದಚ್ಯುತಿಗೆ ಅರ್ಹರಾಗ್ತಾರೆ. ಈ ಮೂವತ್ತು ದಿನಗಳ ಅವಧಿಯಲ್ಲಿ ಜಾಮೀನಿಗಾಗಿ ಕೋರ್ಟಿಗೆ ಹೋಗಲು ಅವಕಾಶ ಇರುತ್ತೆ. ಜಾಮೀನು ಸಿಗದೇ ಇದ್ದರೆ ಮೂವತ್ತೊಂದನೇ ದಿನ ಅವರು ಹುದ್ದೆಯಿಂದ ವಜಾವಾಗ್ತಾರೆ. ಭವಿಷ್ಯದಲ್ಲಿ ಜಾಮೀನು ಪಡೆದುಕೊಂಡರೆ ಮತ್ತೆ ಹುದ್ದೆಗೆ ಬರುವಂಥ ಅವಕಾಶಗಳಿರ್ತವೆ. ಶಿಕ್ಷೆ ಮುಗಿಸಿ ವಾಪಸ್ ಬಂದರೂ ಮತ್ತೆ ಚುನಾವಣೆಗೆ ಸ್ಪರ್ಧಿಸಿ ಮಂತ್ರಿ ಹುದ್ದೆಗೆ ಬರಲು ಅವಕಾಶ ಇದೆ. ಮಂತ್ರಿಮಂಡಲವನ್ನು ಅಪರಾಧಗೊಳಿಸ್ತಾ ಇರುವಂತಹ ಬಿಲ್ಗೆ ವಿಪಕ್ಷಗಳು ಯಾಕಿಷ್ಟು ವಿರೋಧವನ್ನ ಮಾಡ್ತಾ ಇದೆ? ಲೋಕಸಭೆಯಲ್ಲಿ ಈ ಬಿಲ್ ಮಂಡನೆಯಾಗುತ್ತಾ ಇದ್ದ ಹಾಗೆ ವಿಪಕ್ಷಗಳು ಸದನದ ಬಾವಿಗೆ ಧಾವಿಸಿ ಮಸೂದೆಯ ಪ್ರತಿಗಳನ್ನು ಹರಿದು ಗದ್ದಲ ಎಬ್ಬಿಸಿತ್ತು. ವಿಪಕ್ಷಗಳು ಈ ಮಸೂದೆಯನ್ನ ಸಂವಿಧಾನ ಮತ್ತು ಒಕ್ಕೂಟ ವಿರೋಧಿ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇರಲಿ, ಆದರೆ ರಾಜಕಾರಣವನ್ನ ಅಪರಾಧ ಮುಕ್ತಗೊಳಿಸಬೇಕು ಅಂತ ಬಯಸುವ ಯಾವೊಬ್ಬ ವ್ಯಕ್ತಿ ಕೂಡ ಈ ಬಿಲ್ಲನ್ನು ವಿರೋಧಿಸಲು ಸಾಧ್ಯ ಇಲ್ಲ. ಯಾಕಂದರೆ ಈ ಬಿಲ್ ಪ್ರಧಾನಿ ಪಟ್ಟಕ್ಕೂ ಅನ್ವಯವಾಗುತ್ತೆ. ಇಂತಹ ಬಿಲ್ ಸಂವಿಧಾನ ಮತ್ತು ಒಕ್ಕೂಟ ವಿರೋಧಿ ಹೇಗಾಗತ್ತೆ? ಒಂದು ಕಾಲದಲ್ಲಿ ಪ್ರಧಾನಿ ಪಟ್ಟ ಉಳಿಸಿಕೊಳ್ಳುವುದಕ್ಕಾಗಿ ದೇಶದ ಸಂವಿಧಾನವನ್ನೇ ಅಮಾನತಿನಲ್ಲಿಟ್ಟು ತುರ್ತು ಪರಿಸ್ಥಿತಿಯನ್ನ ಹೇರಿದವರು ಪ್ರಧಾನಿ ಪಟ್ಟ ಕೂಡ ಶಿಕ್ಷೆಗೆ ಅರ್ಹ ಎಂದು ಹೇಳುವ ಬಿಲ್ಲನ್ನು ವಿರೋಧಿಸುವುದು ಸಹಜವೇ ಅಲ್ವಾ? ಪ್ರಜಾಪ್ರಭುತ್ವದ ಶುದ್ಧೀಕರಣಕ್ಕೆ, ಅದರಲ್ಲೂ ಮಂತ್ರಿಮಂಡಲದ ಶುದ್ಧೀಕರಣಕ್ಕೆ ಈ ಬಿಲ್ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ಇಂತಹ ಕಾನೂನೇ ಇಲ್ಲ ಅನ್ನುವಂತಹ ನೆಪವನ್ನ ಹೇಳಿ ಜೈಲಿನಿಂದಲೇ ಆರು ತಿಂಗಳು ಅಧಿಕಾರ ನಡೆಸಿದ ನಿರ್ಲಜ್ಜ ರಾಜಕಾರಣಿ ಅರವಿಂದ್ ಕೇಜ್ರಿವಾಲ್ರಂತಹವರನ್ನೂ ನೋಡಿದ್ದೇವೆ. ಮುಂದೆ ರಾಜಕಾರಣದಲ್ಲಿ ಇಂತಹ ನಿರ್ಲಜ್ಜತೆ ಇರಬಾರದು ಅನ್ನುವಂಥ ಕಾರಣಕ್ಕಾಗಿ ಈ ಬಿಲ್ಲನ್ನು ತರಲಾಗಿದೆ. ಈಗಿನ ರಾಜಕೀಯದಲ್ಲಿ ಇದೊಂದು ಐತಿಹಾಸಿಕ ಮತ್ತು ಬೋಲ್ಡ್ ನಿರ್ಧಾರವೇ ಹೌದು. ಈ ಬಿಲ್ಲನ್ನು ವಿರೋಧಿಸುವುದರಿಂದ ವಿಪಕ್ಷಗಳ ನೈತಿಕತೆ ಇನ್ನಷ್ಟು ಕೆಳಮಟ್ಟಕ್ಕೆ ಇಳೀತದೆಯೇ ಹೊರತು ಬೇರೆ ಏನೂ ಆಗುವುದಿಲ್ಲ. ಯಾಕಂದರೆ ದೇಶದ ನಾಗರಿಕರಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಅನ್ನುವುದು ಸ್ಪಷ್ಟವಾಗಿ ಗೊತ್ತಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.